ಒಮ್ಮೆ ಕಾಲದಲ್ಲಿ ಹಾಲೆಬೆಲೆಯ ಎಂಬ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ Ramappa ಎಂಬ ಒಬ್ಬ ಬಡ ರೈತ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಬದುಕುತ್ತಿದ್ದ. ಅವನಿಗೆ ಕಡಿಮೆ ಜಮೀನು, ಆದರೆ ಹೆಚ್ಚಿನ ಶ್ರಮವಿತ್ತು. ವರ್ಷಕ್ಕೆ ಒಂದು ಬಾರಿಗೆ ಮಾತ್ರ ಹೊತ್ತು ತರುವ ಬೆಳೆ ಅವನ ಕುಟುಂಬದ ಬದುಕಿಗೆ ಸಾಕಾಗುತ್ತಿತ್ತು. ಆದರೆ ಅವನು ಎಂದೂ ಅನ್ಯಾಯಕ್ಕೆ ಮಣಿಯದವನು. ಒಂದು ದಿನ ಹಳ್ಳಿಗೆ ದೊಡ್ಡ ಉದ್ಯಮಿ ಬಂದ. ಆತನ ಹೆಸರು ವಿಶ್ವನಾಥ. ಅವನು ಹಳ್ಳಿಯಲ್ಲಿರುವ ಜಮೀನನ್ನು ಖರೀದಿಸಿ ಅದರಲ್ಲಿ ಕಾರ್ಖಾನೆ ಕಟ್ಟಲು ಯೋಜನೆ ಮಾಡಿದ್ದ. ಆತ ರೈತರಿಗೆ ಒಳ್ಳೆಯ ಬೆಲೆಯನ್ನು ಕೊಡುತ್ತೇನೆ ಎಂದು ಭರವಸೆ ನೀಡಿದ. ಹಲವಾರು ರೈತರು ತಮ್ಮ ಜಮೀನನ್ನು ಮಾರಿದರು. ಆದರೆ Ramappa ಮಾತ್ರ ವಿರೋಧಿಸಿದ. ವಿಶ್ವನಾಥ ರಾಮಪ್ಪನಿಗೆ ಪ್ರತ್ಯಕ್ಷವಾಗಿ ಹತ್ತಿರ ಬಂದು, ನೀನು ಈ ನೆಲವನ್ನು ಮಾರಿದರೆ ನಿನಗೆ 10 ಪಟ್ಟು ಹಣ ಕೊಡುತ್ತೇನೆ ಎಂದ. ಆದರೆ Ramappa ಶಾಂತವಾಗಿ ಹೇಳಿದರು, ಈ ನೆಲ ನನ್ನ ತಂದೆ ತಾತಂದರಿಂದ ಬೆಳೆದದ್ದು. ನಾನು ಅದನ್ನು ಹಣಕ್ಕಾಗಿಯೂ ಮಾರಲಾರೆ. ವಿಶ್ವನಾಥ ಕೋಪಗೊಂಡ. ಅಧಿಕಾರಿಗಳ ಮೂಲಕ ದಬ್ಬಾಳಿಕೆ ನಡೆಸಲು ಪ್ರಯತ್ನಿಸಿದ. ಆದರೆ Ramappa ಹಳ್ಳಿಯ ಜನರನ್ನು ಸೇರಿಸಿಕೊಂಡು ನ್ಯಾಯದ ಪಥದಲ್ಲಿ ಹೋರಾಟ ಆರಂಭಿಸಿದ. ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು ಎಲ್ಲರೂ ರಾಮಪ್ಪನಿಗೆ ಬೆಂಬಲ ನೀಡಿದರು. ಅವರು ಹಳ್ಳಿ ಮುಂದೆ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿದರು. ಅದನ್ನು ನೋಡಿ ಮಾಧ್ಯಮಗಳು ಸ್ಥಳಕ್ಕಾಗಮಿಸಿ ಘಟನೆಯ ಬಗ್ಗೆ ವರದಿ ಮಾಡುತ್ತಿದ್ದವು. ಇಡೀ ರಾಜ್ಯದ ಜನ ಈ ಹಳ್ಳಿಯ ಧೈರ್ಯಮಯ ಹೋರಾಟದ ಬಗ್ಗೆ ತಿಳಿದು ಬೆಂಬಲ ಸೂಚಿಸಿದರು. ಇದರ ಪರಿಣಾಮವಾಗಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ವಿಚಾರಣೆ ನಡೆಸಿದರು. ರಾಮಪ್ಪನ ನಿಷ್ಠೆ, ಜನರ ಐಕ್ಯತೆ ಮತ್ತು ಹೋರಾಟವನ್ನು ಮೆಚ್ಚಿದ ಅವರು ವಿಶ್ವನಾಥನ ಯೋಜನೆಯನ್ನು ಸ್ಥಗಿತಗೊಳಿಸಿದರು. ಮುಂದಾಗಿ ಸರ್ಕಾರವೇ ಹಳ್ಳಿಗೆ ಸಹಾಯಧನ ನೀಡಿ ರೈತರಿಗೆ ಬೆಂಬಲ ನೀಡಲು ಯೋಜನೆಗಳನ್ನು ಘೋಷಿಸಿತು. ರಾಮಪ್ಪನ ಧೈರ್ಯ ಮತ್ತು ಸತ್ಯನಿಷ್ಠೆಯ ಫಲವಾಗಿ ಹಳ್ಳಿ ಕೇವಲ ಉಳಿಯಲಿಲ್ಲ, ಹೊಸ ಆಶಾಕಿರಣವನ್ನು ಕಂಡಿತು. ಹಳ್ಳಿ ಮಕ್ಕಳು Ramappa ಕಾಕಾ ಎಂಬ ಹೆಸರಿನಲ್ಲಿ ಒಬ್ಬ ಪ್ರೇರಣಾದಾಯಕ ವ್ಯಕ್ತಿಯನ್ನಾಗಿ ನೆನಪಿಸುತ್ತಿದ್ದರು.